ಪ್ರಿಯ ವೀಕ್ಷಕರೇ, ಕಾರ್ಮಿಕರು ಒಂದು ವೇಳೆ ಈ ಸಮಾಜದಲ್ಲಿ ಇಲ್ಲದೆ ಹೋಗಿದ್ದರೆ ಯಾವ ಕೆಲಸಗಳು ಸಹ ಟೈಮ್ ಸರಿಯಾಗಿ ಆಗ್ತಾನೆ ಇರಲಿಲ್ಲ ಬಿಡಿ. ಕಷ್ಟಪಟ್ಟು ಬೆವರು ಸುರಿಸಿ ದುಡಿದ ಹಣದಲ್ಲಿ ತನ್ನ ಮೇಲಧಿಕಾರಿಗಳಿಗೆ ಕಮಿಷನ್ ಕೊಡಬೇಕು ಅಂದ್ರೆ ಇದೆಂಥ ನ್ಯಾಯ? ಎಸ್, ಹರಿಹರದಲ್ಲಿ ಇರುವಂತಹ ಕರ್ನಾಟಕ ರಾಜ್ಯ ಪಾನೀಯ ನಿಗಮ ನಿಯಮಿತ ಮದ್ಯ ಮಳಿಗೆ, ಕರ್ನಾಟಕ ಸರ್ಕಾರ ಉದ್ದಿಮೆ. ಈ ಘಟಕದಲ್ಲಿ ಸರಿಸುಮಾರು 15 ವರ್ಷಗಳಿಂದ 20ರಿಂದ 30 ಕಾರ್ಮಿಕರು ಕೆಲಸ ಮಾಡ್ತಾ ಬಂದಿದ್ದಾರೆ. ಮದ್ಯ ಪಾನೀಯವನ್ನ ಲಾರಿಗಳಿಗೆ ಲೋಡ್ ಮಾಡುವುದು ಹಾಗೂ ಅನ್ಲೋಡ್ ಮಾಡುವ ಕೆಲಸ ಇವರದ್ದು ಆಗಿರುತ್ತೆ. ಲೋಡ್ ಅನ್ಲೋಡ್ ಮಾಡಿದಾಗ ಈ ಕಾರ್ಮಿಕರಿಗೆ ಒಂದು ಲಾರಿಯಿಂದ ಇಷ್ಟು ಅಂತ ಕಮಿಷನ್ ಸಿಗುತ್ತೆ. ಸುಮಾರು ಒಂದು ದಿನಕ್ಕೆ ಒಬ್ಬ ಕಾರ್ಮಿಕ 3,000ದಿಂದ 4,000 ದುಡಿತಾನೆ. ಆದ್ರೆ ತುಂಬಾ ಮೈ ನೋವು ಮಾಡಿಕೊಂಡು ಹುಷಾರಾಗಿ ಬಾಟಲ್ಗಳು ಒಡೆಯದ ಹಾಗೆ ಕಷ್ಟಪಟ್ಟು ಕೆಲಸ ಮಾಡಬೇಕು. ಆದ್ರೆ ಈ ಕಾರ್ಮಿಕರ ದುಡಿಮೆ ಮೇಲೆ ಅಲ್ಲಿನ ಮ್ಯಾನೇಜರ್ ಆದಂತಹ ಗುಡ್ದಯ್ಯನ ಕೆಟ್ಟ ಕಣ್ಣುಗಳು ಕಾರ್ಮಿಕರ ಹಣದ ಮೇಲೆ ಬೀಳುತ್ತೆ. ದುಡಿದಂತಹ ಹಣದಲ್ಲಿ ಈ ಮೂರ್ಖನಿಗೂ ಸಹ ಕಮಿಷನ್ ಕೊಡ್ಬೇಕಂತೆ. ಒಂದು ವೇಳೆ ಕೊಡ್ಲಿಲ್ಲ ಅಂದ್ರೆ ಕಾರ್ಮಿಕರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ಕೆಲಸದಿಂದ ಬಿಡಿಸುವಂತಹ ದೌರ್ಜನ್ಯ ಈ ಪಾಪಿ ಮಾಡ್ತಾ ಇದ್ದಾನೆ. ಹೌದು, ಸರಿಸುಮಾರು ವರ್ಷಗಳಿಂದ ಕಾಯಕ ಮಾಡಿದ ಈ ಕಾರ್ಮಿಕರನ್ನ ಕಮಿಷನ್ ಕೊಡ್ಲಿಲ್ಲ ಎಂದು ಕೆಲಸದಿಂದ ಬಿಡಿಸಿ ಹೊಸ ವ್ಯಕ್ತಿಗಳನ್ನ ಕರ್ಕೊಂಡು ಕೆಲಸ ಮಾಡ್ತಾ ಇದ್ದಾನೆ. ನೊಂದ ಕಾರ್ಮಿಕರ ಮಾತು ನೀವೇ ಕೇಳಿ.
ಅದೇ ರೀತಿ ಇದೀಗ KMFC Harihara ಘಟಕದ ಏನು ಕಾರ್ಮಿಕರಿದ್ದಾರೆ, ಅವರೊಂದಿಗೆ ಮಾತಾಡೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ನಮ್ಮ ಹೆಸರು?
ಗಣೇಶ್.
ಓಕೆ, ಇದು ಒಂದೇನು ಸಮಸ್ಯೆ ಅನ್ನೋದು ಹೇಳ್ತೀರಾ ಈಗ?
ಸರ್, ಇಲ್ಲಿ ಈ ಡಿಪೋ ಬಂದು 11 ವರ್ಷ ಆಯ್ತು ಸರ್. ಇಲ್ಲಿ ಇದು ಫಸ್ಟು ದಾವಣಗೆರೆ ಡಿಪೋದಲ್ಲಿ ಇತ್ತು. ಅಲ್ಲಿಂದ ನಾವು ದಾವಣಗೆರೆಯವರು ಆ್ಯಕ್ಚುಲಿ ಗಣೇಶ್ ಅಂತ. ನಾವು ಇಲ್ಲಿ ಬಂದ್ವಿ. ಅಲ್ಲಿ ಹಳೆ ಮ್ಯಾನೇಜರ್ ನಮ್ಮನ್ನ ಇಲ್ಲಿ ಕರ್ಕೊಂಬಂದರು. ಇಲ್ಲಿ ಬಂದಾಗ ಒಂದು 20 ಜನ ಕೆಲಸ ಮಾಡ್ತಿದ್ವಿ ಸರ್. ಸುಮಾರು 9 ವರ್ಷ 10 ವರ್ಷ ಯಾವುದೋ ಸಮಸ್ಯೆ ಇಲ್ಲದೆ ಕೆಲಸ ಆಗಿದೆ. ಈಗ ಸ್ವಲ್ಪ ದಿವಸದ ನಂತರ ಹರಿಹರದವ್ರು ನಾವು ಬರ್ತೀವಿ ಅಂತ ಹೇಳಿ ಅವರು ಮನವಿ ಕೊಟ್ಟು ಸ್ಟ್ರೈಕ್ ಮಾಡಿ ಇದೇ ಥರ ಮೀಡಿಯಾದವ್ರು ಕರೆಸಿ ಬಂದು ಮಾಡಿದ್ರು ಸರ್. ನಾವು ಅದಕ್ಕೆ ಸ್ಪಂದಿಸಿ 15 ಜನ ಕರ್ಕೊಂಡ್ವಿ ಸರ್. ಈಗ ಮತ್ತೆ ಇನ್ನೂ 10 ಜನ ಕರ್ಕೊಳ್ರಿ, ಫಸ್ಟು ಲೋಕಲ್ ಪ್ರಿಫರೆನ್ಸ್ ಕೊಡ್ರಿ ಅಂತ ಹೇಳಿ ಮತ್ತೆ ಸ್ಟ್ರೈಕ್ ಮಾಡಿದ್ರು ಯಾವುದೋ ಸಂಘಟನೆಯವ್ರು ಬಂದು. ಆಯಿತು, ಅವ್ರಿಗೆ ಕರ್ಕೊಂಡ್ ಮಾಡೋದಿದ್ರೆ ನೀವು ಮಾಡಿರಿ ಅಂತ ಹೇಳಿ ನಮ್ಮ ಡಿಪೋ ಮ್ಯಾನೇಜರ್ ಹೇಳಿದ್ರು ನಮಗೆ. ನಾವು ಅವ್ರನ್ನ ಕರ್ಕೊಂಡ್ ಮಾಡಲ್ಲ, ಬೇಕಾದ್ರೆ ನಾವು ಸಪ್ರೇಟಾಗಿ ಮಾಡ್ತೀವಿ ಅಂತ ಹೇಳಿದ್ವಿ ಸರ್. ಅದಕ್ಕೆ ಯಾರು ಕೆಲಸ ಮಾಡೋರು ನೀವು ಅಷ್ಟೇ ವಾಡಿರ್ರಿ, ಇನ್ನು ಉಳ್ದವ್ರು ಹೊರಗೆ ಹೋಗ್ರಿ ಅಂತಂದರು.
ಆಮೇಲೆ ಇನ್ನೊಂದು ಕಮಿಷನ್ ಏನು ತಗೊಂತಾರೆ ಅಂತ ಕೇಳಿ ಬಂದಿದೆ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದು ಕಮಿಷನ್ನು ಸ್ಟಾರ್ಟಿಂಗು ಬಂದಾಗ ಸ್ವಲ್ಪ ಕೇಳಿದ್ರು ಸರ್. ಅವರು ಕೇಳಿದ್ರು, ನಾವು ಕೊಟ್ಟಿಲ್ಲ. ಇದುವರೆಗೂ ಕಮಿಷನ್ ಕೊಟ್ಟಿಲ್ಲ. ಅವರು ಕೇಳಿದರು, ನಾವು ಕೊಟ್ಟಿಲ್ಲ. ಮತ್ತು ಬಾಟ್ಲಿ ಹೊಡಿತಾರೆ ಅದೆಲ್ಲ, ಅದು 19 10 ವರ್ಷದಿಂದ ಇಲ್ಲಿ ಸಮಸ್ಯೆ. ಈಗ ಕಂಪ್ಲೇಂಟ್ ನಮ್ಮ ಮೇಲೆ ಬೇಡ ಅಂದ ಮನಸ್ಸಲ್ಲಿ ಹುಡುಕ್ತಾ ಇದ್ದಾರೆ ಸರ್.
ಹಾಗಾದ್ರೆ ಸ್ಪಷ್ಟವಾಗಿ ಹೇಳೋದು ಇಲ್ಲಿ ಯಾವುದೇ ಕಮಿಷನ್ ನಡೀತಾ ಇಲ್ಲ ಅನ್ನೋದು.
ಈಗ ಕಮಿಷನ್ ಯಾವುದು ಕೊಡ್ತಾ ಇಲ್ಲ ಸರ್ ನಾವು.
ಕೇಳ್ತಾ ಇದ್ದಾರೆ,
ಒಂದು ವರ್ಷದಿಂದ ಈ ಕಡೆ ಕೊಟ್ಟಿಲ್ಲ ಸರ್ ನಾವೀಗ.
ಕೇಳ್ತಾ ಇದ್ದಾರೆ ಸರ್. ಹಳೆಯದಾಗಿ ಕಮಿಷನ್ ಕೊಟ್ಟಿದ್ದೀವಿ. ಹಳೆಯದಲ್ಲಿ 2 ವರ್ಷ ಕೊಟ್ಟಿದ್ದೀವಿ ಕಮಿಷನ್.
ಮತ್ತೆ ಇವ್ರು ಹೇಳಿದ್ರು ಕಮಿಷನ್ ಏನೋ ಇಲ್ಲ ಅಂತ.
ಅಂದ್ರೆ ಇವಾಗ ಕೊಟ್ಟೆ, ಇವಾಗ ಇವರು 15 ಜನ ಬಂದಾಗಿಂದ ಕಮಿಷನ್ ಯಾವುದೇ ಕಮಿಷನ್ ಕೊಟ್ಟಿಲ್ಲ ಸರ್.
ಇವ್ರು 15 ಜನ ಬಂದಾಗಿಂದ ಇಲ್ಲ.
ಕೇಳ್ತಾ ಇದ್ದಾರೆ, ಅದು ಕೇಳಿರೋ ಸರ್?
ಯಾವ ಮ್ಯಾನೇಜರ್ ಇಟ್ಟಿದ್ರೆ ಅವಾಗ?
ಅವಾಗ ಹಳೆ ಮ್ಯಾನೇಜರ್ ಪರಶುರಾಮಪ್ಪ ಅಂತ ಇದ್ರು ಸರ್. ಅವ್ರು ಇದ್ದಾಗ ಅವ್ರ ಜೊತೆಗೆ ಇವರು ಅಸಿಸ್ಟೆಂಟ್ ಆಗಿದ್ರು ಸರ್. ಇವ್ರಿಗೂ ಕೊಟ್ಟಿದ್ದೀವಿ, ಅವ್ರಿಗೂ ಕೊಟ್ಟಿದ್ದೀವಿ ಸರ್. ತಿಂದ್ರು ಅವಾಗ. ಇವಾಗ 2 ವರ್ಷದಿಂದ ನಾವು ಕಮಿಷನ್ ಕೊಟ್ಟಿಲ್ಲ, ಕೇಳ್ತಾ ಇದ್ದಾರೆ ಸರ್.
ಕಮಿಷನ್.
ಇದು ಗಾಡಿ ಅನ್ಲೋಡು 3.5 ಇತ್ತು ಸರ್. 3.5 ಒಳಗೆ 1 ರೂಪಾಯಿ ಕೊಡ್ತಿದ್ವಿ ಸರ್. ಅದು ಔಟು ಸರ್ ಒಳಗಿಂದ.
ಟೋಟಲ್ ಒಂದು ದಿವಸಕ್ಕೆ ಎಷ್ಟು ಕಮಿಷನ್ ಆಗುತ್ತೆ
ಸರ್? ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಹಂಚೋಣ ಸರ್, 50,000 50,000 ಹಂಚೋಣ ಸರ್.
ಇದು ಸತ್ಯವಾದ
ಇದು ಸತ್ಯ ಸರ್, ಸತ್ಯವಾದ ಮಾತು ಸರ್.
ಆಯ್ತು. ಆಮೇಲೆ ಇನ್ನೊಂದು ಮಾತು ಹೇಳಿದ್ರು, ಈಗ ಹರಿಹರದವರು ಕೂಡ ಬರ್ತಾ ಇದ್ದಾರೆ ಅನ್ನೋದು, ಲೋಕಲ್ ಪ್ರಿಫರೆನ್ಸ್ ಕೊಡ್ಬೇಕು ಅನ್ನೋದು ಇದೆ. ಈಗ ಅವರು ಕೂಡ ಬಂದು ಕೆಲಸ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಏನು ಅಡಚಣೆ
ಆಲ್ರೆಡಿ ಕೊಟ್ಟಿದ್ದೀವಿ ಸರ್, ಲೋಕಲ್ ಪ್ರಿಫರೆನ್ಸ್ ಕೊಟ್ಟಿದ್ದೀವಿ
ಸರ್. ಈಗ ಆಲ್ರೆಡಿ ಲೋಕಲ್ ಪ್ರಿಫರೆನ್ಸ್ 15 ಜನ ನಾವು ಕೊಟ್ಟಿದ್ದೀವಿ ಸರ್, ಕರ್ಕೊಂಡಿವಿ ನಾವು 20 ಜನ ಇದೀವಿ ಸರ್. ಅವ್ರು 15 ಜನ ಪ್ರಿಫರೆನ್ಸ್ ಕೊಟ್ಟಿದ್ದೀವಿ ಸರ್. ಕೊಟ್ಟಿಲ್ಲ ಅಂತ ಏನು ಹೇಳಂಗಿಲ್ಲ. ಮತ್ತೆ ಕೆಲಸ ಕೇಳ್ಕೊಂಡ್ ಬಂದಾರೆ ಸರ್. ಅವ್ರು ಕೇಳೋ ಹಕ್ಕೈ ಸರ್, ಕೇಳಿ ಸರ್, ಕೇಳೋದಕ್ಕೇನು ತೊಂದರೆ ಇಲ್ಲ. ಈಗ ಮ್ಯಾನೇಜರ್ಗೆ ನಾವು ಕಮಿಷನ್ ಕೊಡ್ಲಿದ್ದಕ್ಕೆ ನಮಗೆ ಈ ಥರ ಮಾಡಿಸ್ತಾ ಇದ್ದಾರೆ ಸರ್. ಕಮಿಷನ್ ಕೇಳಿರೋದು ನಮ್ಮ ಹತ್ರ ಪ್ರೂಫ್ ಇದೆ ಸರ್. ಅದನ್ನ ಎಲ್ಲಿ ಕಾನೂನಾತ್ಮಕ ಎಲ್ಲಿ ಒದಗಿಸ್ಬೇಕು ಅಲ್ಲಿ ಒದಗಿಸ್ತೀವಿ ಸರ್ ನಾವು. ನಮಗೆ ದಯವಿಟ್ಟು ನ್ಯಾಯ ಕೊಡಿಸಿ ಸರ್.
ಓಕೆ
ಸರ್, ಇನ್ನೊಂದು ಈ 15 ಜನ ಬರೋದಕ್ಕೆ ಬಾಬುರಾವ್ ಅಂತ ಸರ್. ಈ 15 ಜನ ಬರೋದಕ್ಕೆ ಕಾರಣ ಇವರೇ ಸರ್. ಅದಕ್ಕೆ ಮೂಲ ಇವ್ರು ಕರ್ಕೊಂಡ್ಬಂದಿದ್ದು ಇವ್ರು ಸರ್. ನಾವು ಇದು ಮಾಡೋಕ್ಕಾಗಲ್ಲ.
ಇವರೇ ದಾವಣಗೆರೆ ಕೆಲಸ ಮಾಡ್ತಿದ್ರೆ ಆ ಲೋಕಲ್ ಕೆಲಸ ಮಾಡ್ಬೇಕಂತೇಳಿ ಮ್ಯಾನೇಜರ್ ಮನೆ ಬಂದು ಬರ್ರಿ, ಯಾರು ಬರ್ತಾ ಇಲ್ಲ ಧೈರ್ಯ ಮಾಡೋದಕ್ಕೆ ನೀವು ಬಂದು ಕೆಲಸ ಮಾಡಿ ಬರ್ರಿ ಅಂತಂದ್ರೆ 10 ಜನ ಊರು ಕರ್ಕೊಂಡ್ಬಂದು ನಾನು ಕೆಲಸ ಮಾಡಕ್ಕೆ ಸರ್. ಆಮೇಲೆ ನಮ್ಗೆ 20 ಜನ ಪರ್ಮಿಷನ್ ಆಗಿತ್ತು ಫಸ್ಟಿಗೆ. 10 ಜನ ಬಂದು ಮಾಡಿದ್ವಿ. ಇನ್ನು 10 ಜನ ಟೈಮ್ ಕೊಟ್ಟರು, ಎಲೆಕ್ಷನ್ ಟೈಮ್ ಇತ್ತು. ನಾನು ಆಯಿತು ಮತ್ತೆ ನೋಡಿದೆ, ಸೆಕೆಂಡ್ ನೋಡಿದೆ ಕೆಲಸ ಇದ್ದಿಲ್ಲ ಅಷ್ಟು. ಇನ್ನು 10 ಜನ ಮಾಡೋಷ್ಟು ಕೆಲಸ ಇದ್ದಿಲ್ಲ, ಸಾಕು 10 ಜನ ಅಂತ 10 ಜನ ಕರ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ ಈಗ. ಮತ್ತೆ ತಿರ್ಗಿ 15 ಜನ, ಮತ್ತೆ 5 ಜನ ಬಂದರು.
ಓಕೆ, ನಿಮ್ಮ ವಿಚಾರದಲ್ಲಿ ಹೇಳೋದ್ರಂದ್ರೆ ಲೋಕಲ್ಗೂ ಕೂಡ ನಾವು ಪ್ರಿಫರೆನ್ಸ್ ಕೊಟ್ಟಿದ್ದೀವಿ. ಮುಂಚೆ ಬಂದು ನಾವೇ ಕೆಲಸ ಮಾಡಿರೋದು. 15 ಜನ ಅವ್ರು ಮಾಡ್ತಾ ಇದಾರೆ, 20 ಜನ ನಾವು ಮಾಡ್ತಾ ಇದೀವಿ. ಈಗ ಮತ್ತೆ ಅವರು ಬರ್ತಾ ಇರೋ ಕಾರಣ ಏನು ಅಂದ್ರೆ ನಾವೇನೋ ಅವ್ರಿಗೆ ಕೊಟ್ಟಿಲ್ಲ, ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅನ್ನೋದು ವಿಚಾರ.
ಅದಕ್ಕೆ ಮತ್ತೆ ಇವರೇ ಕರೆಸಿದಾರೆ ಅಂತಂದೇಳಿ ಸರ್ ನಮಗೆ. ಮತ್ತೆ ನೀವು ಏನು ಮ್ಯಾನೇಜರ್ ಏನಿದಾರಲ್ರಿ, ಈ 15 ಜನ ಕರೆಸಿರೋದು ಅವರೇ ಅಂತಂದೇಳಿ ನಮ್ಮ ಆರೋಪ ಸರ್.
ಓಕೆ, ಇದೀಗ
ಸರ್ ಇನ್ನೊಂದು ಅಮೋಲ್ರದು ಬಾಕ್ಸ್ ಡ್ಯಾಮೇಜ್, ಗಾಡಿ ಡ್ಯಾಮೇಜ್ ಬರುತ್ತೆ ಸರ್ ಬಾಕ್ಸ್. ಆ ಬಾಕ್ಸನ್ನೆಲ್ಲ ನಾವು ರಿಪೇರಿ ಮಾಡ್ತೀವಿ ಸರ್. ರಿಪೇರಿ ಮಾಡಿ ಅದು ಹರಿದು ಒಂದು ಕಡೆ ಗೂಡು ಹಾಕಿ ಎಲ್ಲ ಡಿಪೋದೊಳಗೂ ಅದನ್ನು ಅಮಾಲ್ರೆ ತಗೊಂಡು ಅದನ್ನು ಮಾರಿ ವರ್ಷಕ್ಕೆ ಒಂದ್ಸರಿ ದಸರಾಕ್ಕೆ ನಾವು 800-800 ರೂಪಾಯಿ 700 ರೂಪಾಯಿ ಬರುತ್ತೆ ಸರ್ ನಮಗೆ 36 ಜನಕ್ಕೂ. ಅದನ್ನು ದಸರಾಕ್ಕೆ ನಾವೇನೋ ಬಟ್ಟೆಗೋ ಎದಕ್ಕೋ ಯೂಸ್ ಮಾಡ್ತೀವಿ ಸರ್. ಇವಾಗ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ 1.5 ಲಕ್ಷ ರೂಪಾಯಿ ರೊಟ್ಟು ಅವರೇ ಮ್ಯಾನೇಜರೇ ಮಾರ್ಕೊಂತಿದ್ದಾರೆ ಸರ್. ಮ್ಯಾನೇಜರೇ ಅದನ್ನೂ ಮಾರ್ಕೊಂತಿದ್ದಾರೆ ಸರ್. ಕೇಳೋಕೆ ಹೋದರೆ ಸರ್ ನಮ್ಮದು ಸರ್ ಅದಕ್ಕೆ ಮಾಡಕ್ಕೆ ಹೋದ್ರೆ ನೀನು ಹಿಂಗೆ ಜಾಸ್ತಿ ಮಾತಾಡಿದ್ರೆ ನೀನು ಕೆಲಸದ ಬಿಡಿಸ್ತೇವೆ, ಕೆಲಸದ ಬಿಡಿಸ್ತೇವೆ ಅಂತ ನಮಗೆ ಭಯ ಹುಟ್ಟಿಸ್ತದ ಸರ್.
ಈಗಿನ ಮ್ಯಾನೇಜರ್
ಈಗಿನ ಮ್ಯಾನೇಜರ್ ಹೃದಯ ಬಡ್ಡಿ ಹಾವೇರಿ
ಅದು ಆನ್ ರೆಕಾರ್ಡ್ ಇದೆ ಸರ್. ಅದು ಆನ್ ರೆಕಾರ್ಡ್ ಇದೆ ಸರ್, ಕ್ಯಾಮ್ರಾಗಳು ಇದಾವು.
ಹೃದಯ ಬಡ್ಡಿ ಅಂತ ಸರ್ ಮ್ಯಾನೇಜರ್ ಈಗಿರೋ ಪ್ರೆಸೆಂಟ್ ಇರೋ ಮ್ಯಾನೇಜರ್.
ಓಕೆ, ಈಗ ಅವರು ಏನು ನಿಮ್ಗೆ ಹೇಳ್ತಾ ಇದ್ರು? ನಿಮ್ಮ ಹೆಸರು?
ನಮ್ಮ ಹೆಸರು
ವಾಸಿಂ. ಏನ್ ಹೇಳ್ತಾ ಇದ್ದಾರೆ
ಅವರು ಸರ್? ಈಗ ರಟ್ಟು 3 ಸಲ ಮಾಡ್ಕೊಂತಿದ್ದಾರೆ ಸರ್. ಅದು ಹೆಚ್ಚು ಕಮ್ಮಿ ಇಲ್ಲ ಅಂದ್ರೆ ಒಂದ್ಸಲ 40, ಒಂದ್ಸಲ 50 ಹಿಂಗಾಗಿದೆ. ಆ ರಟ್ಟಿನ ದುಡ್ಡು ಇಲ್ಲೆಲ್ಲ ಇರೋ ಹಮಾಲ್ರಿಗೂ ಬರ್ಬೇಕು. ಅದೆಲ್ಲ ಅವ್ರು ತಿಂದಿದ್ದಾರೆ. ಅದು ಅವರಿಗೆ ಹಕ್ಕೇ ಇಲ್ಲ, ಅದು ತಿನ್ನೋದು ಮುಟ್ಟೋದು ಹಕ್ಕೇ ಇಲ್ಲ.
ಇದ್ರ ಬಗ್ಗೆ ನೀವು ಅಷ್ಟು ಸ್ಪಷ್ಟವಾಗಿ ಆರೋಪ ಏನ್ ಮಾಡ್ತಾ ಇದ್ದೀರಲ್ಲ, ನಿಮ್ಮ ಹತ್ರ ಪ್ರೂಫ್ ಇದೆ?
ರೆಕಾರ್ಡ್ ಇದೆ ಸರ್,
ಯಾವಲ್ಲೇ
ಕ್ಯಾಮ್ರಾಗಳಿದಾವೆ, ರೆಕಾರ್ಡ್ ಇದಾವೆ, ರಟ್ ಹೋಗಿರೋ ರೆಕಾರ್ಡ್ ಇದಾವೆ, ನಾವು ತಗೊಂಬಂದು ಹಾಕಿರೋದು ರೆಡ್ ಕಾರ್ಡ್.
ನಾವು ಮಾಡ್ತೀವಿ.
ಇದೀಗ ನಾವು ಕೇಳಿದಂಥ ವಿಚಾರಗಳು ನಾವಿಲ್ಲಿ ನಾವು ಎಲ್ಲ ಕಾರ್ಮಿಕರಿಗೆ ಕೇಳಿದ್ವಿ. ಅದೇ ರೀತಿ ಅವರು ಆರೋಪ ಮಾಡ್ತಿರೋದು ಏನಂದ್ರೆ, ಮೊದಲೇದಾಗಿ ಅವರು ಕಮಿಷನ್ ಕೊಡ್ತಾ ಇದ್ರು, ಹಾಗಾಗಿ ಸರಿಯಾಗಿ ಕೆಲಸ ನಡೀತಿತ್ತು. ಈಗ ನಾವು ಕಮಿಷನ್ ಕೊಟ್ಟಲಿಲ್ಲ ಕಾರಣಕ್ಕೆ ನಮಗೆ ಕೆಲಸವನ್ನು ಅಡಚಣೆ ಮಾಡ್ತಾ ಇದ್ದಾರೆ ಅನ್ನೋದು ಹೇಳ್ತಾ ಇರುವಂಥ ಮಾತುಗಳು ನಾವು ಕೇಳಿದ್ವಿ.
ಎಸ್, ನೋಡಿದ್ರಲ್ವಾ, ಈ ಕಿಡಿಗೇಡಿ ಮ್ಯಾನೇಜರ್ ಇನ್ನೂ ಹಣದ ಮೇಲೆ ದುರಾಸೆ ಇದೆ. ಘಟಕದಲ್ಲಿ ವೇಸ್ಟ್ ಆದ ಬಾಟಲಿಗಳನ್ನ ಹಾಗೂ ರಟ್ಟುಗಳನ್ನ ಈ ಕಾರ್ಮಿಕರು ತೆಗೆದು ಮಾರಾಟ ಮಾಡಿ ಬಂದಂತಹ ಹಣವನ್ನ ಎಲ್ಲರೂ ಸಹ ಹಂಚಿಕೊಳ್ತಾರೆ. ಅದರಲ್ಲೂ ಸಹ ಈ ವ್ಯಾಘ್ರನಿಗೆ ಕಮಿಷನ್ ಬೇಕಂತೆ. ಇದನ್ನ ನಾವು ಮ್ಯಾನೇಜರ್ಗೆ ಕೇಳಿದಾಗ ಆತನ ಮಾತು ನೀವೇ ಕೇಳಿ. ಹೌದು, ಇಲ್ಲಿನ ಕಾರ್ಮಿಕರ ಮೇಲೆ ಆಗ್ತಾ ಇರುವ ಅನ್ಯಾಯವನ್ನ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಪರಿಶೀಲಿಸಿ ಕಾರ್ಮಿಕರಿಗೆ ನ್ಯಾಯ ದೊರಕಿಸಿಕೊಡುವ ಕೆಲಸ ಆಗಬೇಕಾಗಿದೆ. ಹಾಗೂ ಈ ಭ್ರಷ್ಟ ಮ್ಯಾನೇಜರ್ ಮೇಲೆ ಕಾನೂನು ರೀತಿ ಕ್ರಮ ತೆಗೆದುಕೊಂಡು ಕಾರ್ಮಿಕರಿಗೆ ಪುನಃ ಕೆಲಸಕ್ಕೆ ಹೋಗುವಂತೆ ಮಾಡಬೇಕಾಗಿದೆ. ನ್ಯಾಯ ಸಿಗುತ್ತೋ ಇಲ್ವೋ ಕಾದ್ ನೋಡ್ತೇವೆ.